Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಾಗಷ್ಟೇ ಅಂಗಡಿಗೆ ಹೋಗಿ ಬಂದ್ವಿ. ಸ್ಲಿಪ್ಪರ್ ಬೇಕಾಗಿತ್ತು, ಅದಕ್ಕೆ ಅಂಗಡಿಗೆ ಹೋಗಿ ನನ್ನ ಮಗಳಿಗೆ ಸ್ಕೂಲ್ಗೆ ಶೂ ಬೇಕಾಗಿತ್ತು, ನನಗೇನು ಚಪ್ಪಲಿ ಬೇಕಾಗಿತ್ತು. ಎರಡು ಜೊತೆ ಚಪ್ಪಲಿ ತಗೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಆಮೇಲೆ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಎರಡು ಥರ ತಗೊಂಡಿದ್ದೀನಿ, ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಆಮೇಲೆ ನನ್ನ ಮಗಳಿಗೆ ಸ್ಕೂಲ್ಗೆ ಶೂ, ಸಾಕ್ಸು, ಆಮೇಲೆ ಅವಳೊಂದು ಚಪ್ಪಲಿ ಇಷ್ಟ ಆಯ್ತು ಅವಳಿಗೆ, ವೈಟ್ ಕಲರ್ದು. ಅದು ವಿಡಿಯೋ ಮಾಡೋದೇ ಮರ್ತೋಯ್ತು. ವೈಟ್ ಕಲರ್ದು ಇಷ್ಟು ಹೈಟ್ ಇರೋದು, ಅದು ತುಂಬ ಇಷ್ಟ ಆಯಿತು ಅಂತ ಹೇಳಿ ತಗೊಂಡಿದ್ದು. ಒಂದು ಕಾಲ್ದು ಹಾಕ್ಕೊಂಡು ನೋಡಿದಾಗ ಕರೆಕ್ಟಾಗಿತ್ತು. ಆಯಿತು ಅಂತ ತಗೊಂಡು ಬಂದಮೇಲೆ ಮನೆಯಲ್ಲಿ ನೋಡಿದ್ರೆ ಒಂದು ಚಿಕ್ಕದು ಒಂದು ದೊಡ್ಡದು ತಗೊಂಡು ಬಂದುಬಿಟ್ಟಿದ್ವಿ. ಅದಕ್ಕೆ ಇವಾಗ ಚೇಂಜ್ ಮಾಡ್ಕೊಂಬರೋದಕ್ಕೆ ನನ್ನ ಮಗನೂ ನನ್ನ ಮಗಳು ಇಬ್ಬರು ಹೋಗಿದ್ದಾರೆ. ಹೋಗಿ ಅದನ್ನು ವಾಪಸ್ ಕೊಟ್ಬಿಟ್ಟು ಆ ಸೈಜ್ ಬೇರೆ ಇಸ್ಕೊಂಬರಕ್ಕೆ ಹೋಗಿದ್ದಾರೆ. ಬಂದಮೇಲೆ ತೋರಿಸ್ತೀನಿ. ನನ್ನ ಚಪ್ಪಲಿ ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ. ಎರಡು ಡಿಸೈನ್ ತಗೊಂಡಿದ್ದೀನಿ, ಅದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಆಮೇಲೆ ಆ ಬುಟ್ಟಿ ನೋಡಿ, 100 ರುಪೀಸ್ ಅದು. ಹಣ್ಣು, ತರಕಾರಿ, ಈರುಳ್ಳಿ ಏನು ಬೇಕಾದರೂ ಹಾಕ್ಬೋದು. ಎಲ್ಲ ತೂತು ತೂತಿದೆ, ಅದರಲ್ಲಿ ಗಾಳಿ ಆಡುತ್ತೆ. ನಾನು ಸ್ವಲ್ಪ ತಿಂಡಿ ಇಟ್ಟಿದ್ದೀನಿ ಅದರಲ್ಲಿ, ಅದು ತಗೊಂಡು ಬಂದೆ. ಆಮೇಲೆ ಬಾತ್ರೂಮ್ ತೊಳೆಯೋದು ತುಂಬ ದಿವಸ ಆಗಿತ್ತು, ಅದೆಲ್ಲ ಸೌದೋಗಿತ್ತು, ಅದಕ್ಕೆ ಇದೊಂದು ತೊಗೊಂಬಂದೆ. ಇದು 100 ರೂಪಾಯಿ. ಒಂದು ಟಂಪ ಬರುತ್ತೆ, ಟಂಪು ಅದರಲ್ಲಿ ಹೋಲ್ಸೇಲು ಯಾವ್ದು ತಗೊಂಡ್ರು 100 ರೂಪಾಯಿ ಅಂತ. ಅದರಲ್ಲಿ ಚೇರು ಮತ್ತು ಬೇರೆ ಬೇರೆ ಟಬ್ಬು ಎಲ್ಲ ಇರುತ್ತೆ, ಅಲ್ಲಿ ತಗೊಂಡಿದ್ದು. ಅದು ನನಗೆ ತುಂಬ ಇಷ್ಟ ಆಯಿತು. ಆ ಬ್ಲೂ ಕಲರು ಚೆನ್ನಾಗಿದೆ. ಅದರಲ್ಲಿ ಈರುಳ್ಳಿ, ನಾನು ಯಾವಾಗಲೂ ಜಾಸ್ತಿ ಈರುಳ್ಳಿ ತಗೊಳ್ತೀನಲ್ಲ, ಆ ಥರ ಈರುಳ್ಳಿ ತಗೊಂಡ್ರೆ ಹಾಕ್ಬೋದು. ಇಲ್ಲ ಏನಾದರೂ ತರಕಾರಿ, ಟೊಮೊಟೊ, ಮಾವಿನ ಹಣ್ಣು ತಂದಾಗ ಮಾವಿನ ಹಣ್ಣು ಆ ಥರ ಎಲ್ಲ ಇಡ್ಬೋದು. ಇಲ್ಲ ತಿಂಡಿ ತಂದರೆ ತಿಂಡಿನೂ ಇಡ್ಬೋದು. ಗಾಳಿ ಆಡುತ್ತೆ, ಚೆನ್ನಾಗಿತ್ತು, ಅದಕ್ಕೆ ಅದನ್ನು ತಗೊಂಡೆ. ಎಲ್ಲ ಕರೆಕ್ಟಾಗಿತ್ತು. ಅದೊಂದು ಶೂ ಇಂದ ಒಂದು ಕಾಲ್ದು ಕರೆಕ್ಟಾಗಿತ್ತು, ಇನ್ನೊಂದು ಕಾಲ್ದು ಚಿಕ್ಕದಾಗೋಯ್ತು. ಅದು ಅಲ್ಲಿ ನಾವು ಯಾವಾಗಲೂ ಒಂದು ಕಾಲೇ ಹಾಕ್ಕೊಂಡು ನೋಡಿ ತೊಗೊಂಡ್ಬಿಡ್ತೀವಲ್ಲ, ಆ ರೀತಿ ಆಯಿತು. ನಾನು ಎರಡು ಹಾಕ್ಕೊಂಡು ಓಡಾಡಿ ತಗೊಂಡಿದ್ದಕ್ಕೆ ನಂದು ಸರಿಯಾಗಿತ್ತು. ಅವಳು ಒಂದೇ ಕಾಲು ಹಾಕ್ಕೊಂಡು ನೋಡಿದ್ಲು, ಇನ್ನೊಂದು ಕಾಲು ಮಿಸ್ಟೇಕ್ ಆಯಿತು. ಅದನ್ನು ಇವಾಗ ಚೇಂಜ್ ಮಾಡಿಸ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಅವ್ರು ಚೇಂಜ್ ಮಾಡಿಸ್ಕೊಂಡು ಬಂದಮೇಲೆ ನಿಮಗೆ ತೋರಿಸ್ತೀನಿ. ಆಮೇಲೆ ನಿಮಗೆ ಇನ್ನೊಂದು ನೋಡಿ, ನಾನು ಜುಮ್ಕಿ ತಗೊಂಡೆ.
ನಾನು ಬರೀ ಇದೊಂದೇ ಇಟ್ಕೊಳ್ತಾ ಇದ್ನಲ್ಲ, ಈ ಜುಮ್ಕಿ ತಗೊಂಡು ಬಂದೆ. ನನಗೆ ತುಂಬ ಇಷ್ಟ ಆಯಿತು ಈ ಜುಮ್ಕಿ. ಅದಕ್ಕೆ ಹೋಗಿ ನಾವು ಯಾವಾಗಲೂ ಹೋಗೋ ಅಂಗಡಿಗೆ ಹೋಗಿ ಜುಮ್ಕಿ ತಗೊಂಡು ಬಂದೆ. ಇದು ಜುಮ್ಕಿ ಬಂದು 22,000 ರುಪೀಸ್ ಆಯಿತು. ಬರೀ ಜುಮ್ಕಿ ಮಾತ್ರನೇ 22,000 ಆಯಿತು, ತಗೊಂಡು ಬಂದೆ. ಇದೊಂದೇ ಬರೀದು ಇಟ್ಕೋತಾ ಇದ್ದೆ. ಈ ಚಿಕ್ಕ ಜುಮ್ಕಿ ತಗೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಆಮೇಲೆ ಹೋಗಿ ತಗೊಂಡು ಬಂದೆ. ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವಾಲೆ ಇಲ್ಲ ಏನಿಲ್ಲ, ಬರೀ ಜುಮ್ಕಿಗೇನೆ 22,000 ಆಯಿತು. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಚಿಕ್ಕದಾಗಿ ಡೈಲಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ, ಅದಕ್ಕೆ ತಗೊಂಡು ಬಂದೆ. ಇದ್ರದ್ದು ವಾಲೆನೂ ಇತ್ತು, ಅದು ಒಂದು ಕೆಂಪು ಕಲ್ಲಿಂದಿತ್ತು ವಾಲೆ. ಆದರೆ ನನಗೆ ಇದಿತ್ತಲ್ಲ ಗುಂಡು, ಅದಕ್ಕೆ ವಾಲೆನೇ ಸಾಕಂತೇಳಿ, ಜುಮ್ಕಿನೇ ಸಾಕಂತೇಳಿ ಅದನ್ನೇ ತಗೊಂಡು ಬಂದೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಸ್ಲಿಪ್ಪರಲ್ಲಿ ಯಾವ ಕಲರ್ ಯಾವುದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ನನಗೆ ಎರಡು ಇಷ್ಟ ಆಯಿತು, ಎರಡು ತಗೊಂಡೆ ನಾನು. ಇವಾಗ ಅಡುಗೆ ಮಾಡಬೇಕು. ಹಂಗೆ ಬರ್ತಾ ಬೇಲ್ಪುರಿ ತಿನ್ಕೊಂಡು, ನಾನು ಬೇಲ್ಪುರಿ ತಿಂದೆ, ನನ್ನ ಮಗಳು ದಹಿ ಪುರಿ ತಿಂದು, ನನ್ನ ಮಗನಿಗೆ ಮಸಾಲೆ ಎಲ್ಲ ತಿನ್ಕೊಂಡು ಬಂದಿದ್ದೀವಿ. ಹೊಟ್ಟೆ ಏನು ಹಸಿತಾ ಇಲ್ಲ, ಏನಾದರೂ ಸಾಂಬಾರು ಮಾಡಬೇಕು ಇವಾಗ, ಮಾಡಿ ಊಟ ಮಾಡಬೇಕು. ನೋಡಿ, ಇದೇ ಶೂ ನನ್ನ ಮಗಳಿಗೆ ತಗೊಂಡು ಬಂದಿದ್ದು ಸ್ಕೂಲ್ಗೆ, ಬ್ಲ್ಯಾಕ್ ಶೂ. ಮತ್ತು ಅಲ್ಲಿದೆಯಲ್ಲ ಸ್ಲಿಪ್ಪರ್, ಅದು ನಾನು ತಗೊಂಡೆ. ಆಮೇಲೆ ಇದೆರಡು ವೈಟ್ ಸಾಕ್ಸು ಮತ್ತು ಬ್ಲ್ಯಾಕ್ ಶೂಗೆ ಸ್ಕೂಲ್ದು ಸಾಕ್ಸು. ಆಮೇಲೆ ಇದೇ ನೋಡಿ ಬುಟ್ಟಿ ತಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಇದರಲ್ಲಿ ಎಲ್ಲ ಕಲರ್ ಇತ್ತು. ನನಗೆ ಬ್ಲೂ ಕಲರ್ ತುಂಬ ಇಷ್ಟ ಆಗೋಯ್ತು, ಅದಕ್ಕೆ ಇದು ತಗೊಂಡೆ. ಅದು ಖಾಲಿ ತೊಗೊಂಬರ್ಬಾರ್ದು ಅಂತ ಅದರಲ್ಲಿ ಸ್ವಲ್ಪ ತಿಂಡಿನೂ ತೊಗೊಂಬಂದಿದ್ದೀನಿ. ಹಾಗಲಕಾಯಿ ಚಿಪ್ಸು ಮತ್ತು ಕಡಲೆ ಬೀಜ, ಕಜ್ಜಾಯ, ಹಾಲ್ಕೋವಾ ಎಲ್ಲ ತೊಗೊಂಬಂದಿದ್ದೀನಿ. ನಾವೇನೇ ಬಿಂದಿಗೆ ತಗೊಂಡ್ಲಿ ಏನು ತಗೊಂಡ್ರು ಮನೆಗೆ ಖಾಲಿ ತಗೊಬರ್ಬಾರ್ದು ಅಂತ ಹೇಳ್ತಾರೆ. ಅದರೊಳಗಡೆ ಏನಾದರೂ ತೊಗೊಂಬರ್ಬೇಕು.
ಅದಕ್ಕೆ ನಾನು ಸ್ವಲ್ಪ ತಿಂಡಿ ತೊಗೊಂಡು ಬಂದೆ. ಆಮೇಲೆ ಈ ಸ್ಲಿಪ್ಪರು ತೊಗೊಂಡೆ. ಇದೆರಡು ಜೊತೆ ನಾನು ತಗೊಂಡಿದ್ದು. ಈ ಗ್ರೀನ್ ಕಲರ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಆಯಿತು. ಇದು ಡೈಲಿ ಆಚೆ ಹೋಗೋಕ್ಕೆ ಹಾಕ್ಕೊಳ್ಳೋಕ್ಕೆ, ಅದು ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಯಾವ್ದು ಚೆನ್ನಾಗಿದೆ ಅಂತ.
ಏನಾಯಿತು?
ಸೈಜ್ ಇಲ್ವಾ? ಕಾಸು ಕೊಟ್ರ ವಾಪಸ್ಸು? ಆ ಪಿಂಕ್ ಆಗಲಿಲ್ವಾ ನಿನಗೆ?
ಕಾಲು ಮಡ್ಚ್ಕೊಂತಿತ್ತು.
ನಿನ್ನೆ ನೈಟು ಸ್ಲಿಪ್ಪರ್ ತಗೊಳಕ್ಕೆ ಹೋಗಿ ನನ್ನ ಮಗಳದು ಚೇಂಜ್ ಮಾಡಿಸಿದ್ದು, ತಿರ್ಗಾ ಸೈಜೇ ಸಿಕ್ಕಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗ ನೋಡಿ, ಇಲ್ಲಿ ನಾನು ನೂಡಲ್ಸ್ ಬೇಯಿಸಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ನೋಡಿ, ಇದು ಮಿಲೆಟ್ ನೂಡಲ್ಸು, ಟೂ ಮದರ್ಸ್ ಅವ್ರದ್ದು ಮಾಡ್ತಾರೆ, ಅದನ್ನು ತೊಗೊಂಬಂದಿದ್ದೀನಿ. ಹೇಗಿದೆ ಅಂತ ನೋಡೋಣ ಅಂತ ಇದನ್ನು ತೊಗೊಂಬಂದಿದ್ದೀನಿ. ಟೂ ಮದರ್ಸ್ ಅವ್ರದ್ದು ಮಿಲೆಟ್ದಂತೆ ಇದು. ಇದಕ್ಕೆ ಒಂದು ಮಸಾಲೆನೂ ಕೊಟ್ಟಿರ್ತಾರೆ ಅವರೇನೆ. ನಾವು ಸ್ವಲ್ಪ ತರಕಾರಿನ ಬೇಯಿಸ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಬೇಗನೆ ಬೇಯುತ್ತೆ. ಒಂದು 5 ನಿಮಿಷ ಬೇಯಿಸ್ಕೊಂಡು ನೀರು ಬಸ್ದಿಟ್ಕೊಂಡು ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಇದನ್ನು ಹಾಕ್ಕೊಂಡಿದ್ದೀನಿ ನೂಡಲ್ಸ್. ಇವಾಗ ಬೇಗ ಬೇಯುತ್ತೆ ಇದು ಮಿಲೆಟ್ದು. ಇದಕ್ಕೆ ಜೊತೆಯಲ್ಲೇ ಪೌಡ್ರು ಕೊಟ್ಟಿರ್ತಾರೆ, ಅದನ್ನು ಹಾಕ್ಬಿಟ್ಟು ನಾನಿಲ್ಲಿ ತರಕಾರಿ ಏನೂ ಹಾಕ್ತಾಯಿಲ್ಲ. ನೀವು ಬೇಕಿದ್ದರೆ ತರಕಾರಿ ಬೇಕು ಅಂದರೆ ತರಕಾರಿ ಹಾಕ್ಕೊಬೋದು. ತರಕಾರಿನ ಬೇಯಿಸ್ಬಿಟ್ಟು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಬೋದು. ಹೀಗೇ ಮಾಡ್ಬೋದು, ಹೀಗೇ ಚೆನ್ನಾಗಿತ್ತಿದು. ನಾನು ಫಸ್ಟ್ ಟೈಮ್ ನೋಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ದುಡ್ಡು ಜಾಸ್ತಿ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿದೆ. ಸ್ಮೆಲ್ಲು ಸೇಮ್ ಬಿರಿಯಾನಿ ಸ್ಮೆಲ್ ಥರನೇ ಬರ್ತಾಯಿದೆ. ಚೆನ್ನಾಗಿದೆ ಇದು. ನೀವು ಕೂಡ ಬೇಕಂದರೆ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಾಡಿ ತಿಂದು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ ಆಯಿತು. ಆಮೇಲೆ ಇದು ನಾನ್ ಸ್ಟಿಕ್ಕಿ ಕೂಡ, ಇಲ್ಲಿ ಸ್ಟಿಕ್ ಸ್ಟಿಕ್ ಥರ ಆಗ್ತಾಯಿಲ್ಲ, ತುಂಬಾ ಚೆನ್ನಾಗಿ ಬಂತು. ಇದಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನನ್ನ ಮಗಳಿಗೆ ಕೇಳ್ತೀನಿ ಹೇಗಿದೆ ಅಂತ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ಹೆಂಗೈತೆ? ಚೆನ್ನಾಗೈತೆ. ತಿನ್ನ ನೀನು. ಕಜ್ಜಾಯ ತಿಂತಾಯಿದ್ದೀನಿ. ಕಜ್ಜಾಯ ತೊಗೊಂಬಂದಿದ್ನಲ್ಲ ಅದು.
ಮಾವಿನ ಹಣ್ಣು ತೊಗೊಂಬಂದೆ, ಮಾವಿನ ಹಣ್ಣು ತೊಗೊಂಬಂದೆ 3 ಕೆಜಿ. ಸಾಂಬಾರು ಮಾಡೋಕ್ಕೆ ಮೊಳಕೆ ಕಾಳು ತೊಗೊಂಬಂದಿದ್ದೀನಿ. ಸಾಂಬಾರು ಮಾಡಬೇಕು ಇವಾಗ. ಎಷ್ಟು ರೇಟ್ ಆಗಿದೆ ತರಕಾರಿ ಅಂದರೆ ಏನು ತಗೊಳಕ್ಕೆ ಆಗ್ತಾಯಿಲ್ಲ. ಟೊಮೊಟೊ 60 ರೂಪಾಯಿ ಕೆಜಿ, ಬೀನ್ಸ್ 200 ರೂಪಾಯಿ. ನಾನು ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೀನಿ ತರಕಾರಿ ಎಲ್ಲ, ನಾಳೆ ಬರುತ್ತದು. ಮೊಳಕೆ ಕಾಳು, ಮಾವಿನ ಹಣ್ಣು ತೊಗೊಂಬಂದೆ. ಅಂಗಡಿಗೆ ಹೋಗಿ ಬಂದು ಸಾಕಾಯಿತು, ಎಲ್ಲ ಇಟ್ಟು ಒಂದು ಕಜ್ಜಾಯ ತಿಂತಾಯಿದ್ದೆ. ನೋಡಿ ಇವಾಗ ಅಡುಗೆನೂ ಆಯಿತು, ಸಾಂಬಾರು ಮಾಡಿ ಊಟ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಒಂದು ಸ್ವಲ್ಪ ಇತ್ತು ಮನೇಲಿ, ಅದನ್ನು ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ. ಟೊಮೊಟೊ, ಈರುಳ್ಳಿ ಏನೂ ಹಾಕಿಲ್ಲ ಇದಕ್ಕೆ, ಆದರೂ ಸಖತ್ತಾಗಿದೆ. ಸಾಂಬಾರು ಮಾಡಾಯ್ತು, ಇವಾಗ ಊಟ ತಿಂತಾ ಇದ್ದೀವಿ. ಹೆಸರು ಕಾಳು 4 ಪ್ಯಾಕೆಟ್ ತೊಗೊಂಬಂದಿದ್ದೆ, ಹುಳ್ಳಿಕಾಳು 1 ಪ್ಯಾಕೆಟ್ ತೊಗೊಂಬಂದಿದ್ದೆ. ಮನೇಲಿ ಸ್ವಲ್ಪ ನುಗ್ಗೆಕಾಯಿ ಇತ್ತು, ಎಲ್ಲ ಹಾಕಿ ಮಾಡಿದ್ದೀನಿ. ನಂಗೊಂದು ಸೌತೆಕಾಯಿ ಕೊಡು. ಯಾರ್ದು ಸೌತೆಕಾಯಿ? ಇದ್ರ ಜೊತೆ ಸೌತೆಕಾಯಿ ನೆಂಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೋರೆಕಾಯಿ ತಂದಿದ್ದೀನಿ, ಅದನ್ನು ನಾಳೆ ಮಾಡಬೇಕು, ತೋವೆ ಮಾಡಬೇಕು. ಹೆಸರುಬೇಳೆ ಹಾಕಿ ಸೋರೆಕಾಯಲ್ಲಿ ತೋವೆ ಮಾಡಿದ್ರೆ ಸಖತ್ತಾಗಿರುತ್ತೆ. ಟೊಮೊಟೊ ಹಾಕಿಲ್ಲ ಇವತ್ತು, ಟೊಮೊಟೊ ಬೆಲೆ ಜಾಸ್ತಿ ಆಗಿದೆ ಅಂತ ಇವತ್ತು ಟೊಮೊಟೊ ಹಾಕಿಲ್ಲ, ಹಾಗೆ ಸಾಂಬಾರು ಮಾಡಿದ್ದೀನಿ, ಚೆನ್ನಾಗಿದೆ.